ಚಿಕ್ಕಮಗಳೂರಲ್ಲಿ ಕಾಂಗ್ರೆಸ್ ನಾಯಕ ಸಚಿನ್ ಮಿಗಾ ರೌಡಿಸಂ. ಕಾಂಗ್ರೆಸ್ ಕಿಸಾನ್ ಮೋರ್ಚಾ ರಾಜ್ಯಾಧ್ಯಕ್ಷನಿಂದ ನಡೆದಂತ ಗೂಂಡಾಗಿರಿ ಇದು. ವೃದ್ಧ ದಂಪತಿಯ ಮನೆ ಜಮೀನು ಕಬ್ಜಾಗೆ ಸಚಿನ್ ಮಿಗಾ ಪ್ಲಾನ್ ಮಾಡಿದ್ದಾರೆ. ಕೊಪ್ಪದ ಬೇರುಕೂಡಿಗೆ ಗ್ರಾಮದಲ್ಲಿ ವೃದ್ಧ ದಂಪತಿಗೆ ಸಚಿನ್ ಕಿರುಕುಳ ಕೊಟ್ಟಿರುವಂತ ಆರೋಪ ಇದೆ. ವೃದ್ಧ ರಮೇಶ್ ಭಟ್ ಬಳಿ ಐದು ಎಕರೆ ಜಮೀನನ್ನ ಖರೀದಿ ಮಾಡಿದ್ರು ಸಚಿನ್. ಇದೀಗ ವೃದ್ಧರಿರೋ ಮನೆ ಖಾಲಿ ಮಾಡಿ ಅಂತ ಸಚಿನ್ ಕಿರುಕುಳ ಕೊಡ್ತಿದ್ದಾರಂತೆ. ಮನೆ ಗೇಟ್ ಬಾಗಿಲು ಮುರಿದು ವಿದ್ಯುತ್ ಕಡಿತ ಮಾಡಿ ದರ್ಪ ಮೆರೆದಿದ್ದಾರೆ. ವೃದ್ಧರ ಇಪ್ಪತ್ನಾಲ್ಕು ಎಕರೆ ತೋಟದಲ್ಲಿ ಕೆಲಸಕ್ಕೂ ಬಿಡ್ತಿಲ್ಲ ಅನ್ನೋ ಆರೋಪ ಇದೆ. ಕಟಾವಿಗೆ ಬಂದಿರೋ ಫಸಲು ಕಟಾವು ಮಾಡಬೇಡಿ ಅಂತ ಮಾನಸಿಕವಾಗಿ ಹಿಂಸೆ ಕೊಡ್ತಿದ್ದಾರಂತೆ. ಪೊಲೀಸರಿಗೆ ದೂರು ಕೊಟ್ರೆ ಮನೆ ಖಾಲಿ ಮಾಡಿ ಅಂತ ಸಲಹೆ ಕೊಟ್ಟಿದ್ದಾರಂತೆ ಈ ವೃದ್ಧ ದಂಪತಿಗೆ. ಸಚಿನ್ ಮಿಗಾ ಪ್ರಭಾವಕ್ಕೆ ಕೈಕಟ್ಟಿ ಕೂತ್ರ ಹಾಗಾದ್ರೆ ಕೊಪ್ಪದ ಪೊಲೀಸರು? ವೃದ್ಧ ದಂಪತಿ ಮೇಲೆ ರಾಜಕೀಯ ಪ್ರಭಾವವನ್ನ ಬೀರಿದ್ರ ಸಚಿನ್ ಮಿಗಾ? ಕಾಂಗ್ರೆಸ್ ಕಿಸಾನ್ ಮೋರ್ಚಾ ರಾಜ್ಯಾಧ್ಯಕ್ಷನಿಂದ ನಡೆದಿರುವಂತಹ ಗೂಂಡಾಗಿರಿ ಇದು. ವೃದ್ಧ ದಂಪತಿಯ ಮನೆ ಜಮೀನು ಕಬ್ಜಾಗೆ ಸಚಿನ್ ಮಿಗಾ ಪ್ಲಾನ್ ಮಾಡಿದ್ರ? ವೃದ್ಧ ದಂಪತಿ ಬಗ್ಗೆ ಆರೋಪ ಮಾಡ್ತಿದ್ದಾರೆ. ನಮಗೆ ಆತ್ಮಹತ್ಯೆ ಒಂದೇ ದಾರಿ ಅಂತ ಕಣ್ಣೀರಿಡ್ತಾ ಇದ್ದಾರೆ ವೃದ್ಧ ದಂಪತಿ. ನ್ಯಾಯ ಕೊಡಿಸಿ ಅಂತ ಅಂಗಲಾಚ್ತಾ ಇದ್ದಾರೆ. ಕಾಂಗ್ರೆಸ್ ನಾಯಕ ಸಚಿನ್ ಮಿಗಾ ವಿರುದ್ಧ ವೃದ್ಧ ದಂಪತಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ನಾ ಇಲ್ಲಿ ನೀರು ಕರೆಂಟು ಯಾವುದೂ ಇಲ್ಲ. ವಾ ಲೈಟ್ ಮೀಟ್ರೆಲ್ಲ ಮೇಘ ಸಚಿನೇ ಕಿತ್ಕೊಂಡು ಹೋಗಿದ್ದಾನೆ. ಆಮೇಲಿಂದ ನೀರು ತರಿಸ್ಕೊಂಡ್ರೆ ಅದನ್ನು ಹಾಕ್ಕೊಳ್ಳೋಕ್ಕೂ ಬಿಟ್ಟಿಲ್ಲ. ನಮಗೆ ಮೂರು ದಿವಸದಿಂದ ನೀರಿಲ್ಲದೆ ಅಡುಗೆನೂ ಮಾಡ್ಕೊಳ್ಳೋಕ್ಕಾಗದೆ ಮಧ್ಯಾಹ್ನ ನಮ್ಮ ಯಜಮಾನ್ರು ಊಟ ತರೋಕ್ಕೆ ಅಂತ ಕೊಪ್ಪಕ್ಕೆ ಹೋಗಿದ್ದರು. ಅಲ್ಲಿಂದ ಬರುವಾಗ ಯಾರೋ ಒಬ್ಬ ಅವ್ರ ಕಡೆ ಹುಡುಗ ಅಡ್ಡ ಹಾಕಿ ಅವ್ರನ್ನ ತಳ್ಳಿ ಕೈಯೆಲ್ಲ ಗಾಯ ಮಾಡಿದ್ದಾರೆ. ಅಷ್ಟೊತ್ತಿಗೆ ನಮ್ಮ ನಮ್ಮೂರಲ್ಲಿ ಇಬ್ಬರು ಹುಡುಗರು ನಮ್ಗೆ ತುಂಬ ಸಹಾಯ ಮಾಡ್ತಾಯಿದ್ದಾರೆ. ಅವ್ರಿಗೆ ಫೋನ್ ಮಾಡಿದ್ವಿ, ಅವ್ರು ಬಂದರು. ಅವ್ರು ಬಂದ ತಕ್ಷಣ ಈ ಅಪ್ಪ ಅವನು ಹೆದರ್ಕೊಂಡು ಓಡೋಗ್ಬಿಟ್ಟ. ಆಮೇಲಿಂದ ನೀವು ಎಸ್ ಪಿ ಅವ್ರಿಗೆ ಫೋನ್ ಮಾಡಿದ್ರಿ ಅಂತ ಕಾಣಿಸುತ್ತೆ. ಆಮೇಲೆ ಐದು ಗಂಟೆ ಮೇಲೆ S P D D S P ಇನ್ನೊಬ್ಬರು ಎಲ್ಲ ಬಂದರು. ಬಂದು ಇಲ್ಲೆಲ್ಲ ನೋಡಿ.
ನಾನು ಸಚಿನ್ ಮೇಘ ಅನ್ನೋರಿಗೆ ಒಂದು ಎಕರೆ ಮೂವತ್ತೈದು ಗುಂಟೆ ನುಗ್ಗಿ ನೂರೊಂದು ಸರ್ವೆ ನಂಬರಲ್ಲಿ ಮತ್ತು ನಾಲ್ಕು ಎಕರೆ ನೂರೈವತ್ತ್ಮೂರು ಸರ್ವೆ ನಂಬರ್ ನುಗ್ಗಿ ಸರ್ವೆ ನಂಬರಲ್ಲಿ ಜಮೀನು ಮಾರಾಟ ಮಾಡಿರ್ತೀನಿ. ಒಪ್ಪಂದ ಮಾಡ್ಕೊಳ್ಳೋ ಹೊತ್ತಿಗೆ ಮನೆಯೂ ಕೊಡ್ತೀನಿ ಅಂತ ಒಪ್ಪಂದ ಆಗಿರುತ್ತೆ. ಆದರೆ ಕ್ರಯಪತ್ರ ಆಗೋ ಹೊತ್ತಿಗೆ ಮನೇನ ರಿಜಿಸ್ಟರ್ ಆಗಿರಲ್ಲ, ಜಮೀನು ಮಾತ್ರ ರಿಜಿಸ್ಟರ್ ಆಗಿರುತ್ತೆ.
ದುಡ್ಡು ಎಲ್ಲ ಸಂದಾಯ ಆಗಿರುತ್ತೆ. ಮನೆ ಬಗ್ಗೆ ದುಡ್ಡು ಬಂದಿ ಏನು ಬಂದಿಲ್ಲ ನನಗೆ. ಹಾಂ, ಹಾಗಾಗಿ ನನಗೆ ಮತ್ತು ಅವರು ನಮ್ಮ ಮನೆ ಬಾಗಿಲು ಎಲ್ಲ ಒಡೆದಿದ್ದಾರೆ, ಮೀಟ್ರ್ ಕಿತ್ಕೊಂಡು ಹೋಗಿದ್ದಾರೆ, ಎಲೆಕ್ಟ್ರಿಕ್ ಮೀಟ್ರ್ ಕಿತ್ಕೊಂಡು ಹೋಗಿದ್ದಾರೆ. ಮತ್ತು ಪೊಲೀಸ್ನವರೆಲ್ಲ ನಮಗೆಲ್ಲ ಹೆದರಿಕೆ ಹಾಕ್ಸ್ ಹೆದರಿಕೆ ಹೆದರಿಕೆ ಮಾಡ್ತಾಯಿದ್ದಾರೆ. ಹಾಂ, ಆಮೇಲೆ ನನ್ನ ಇವತ್ತಿಗೂ ನನ್ನ ಹೆಸರಲ್ಲೇ ಜ ಪ್ರಾಪರ್ಟಿ ನನ್ನ ಹೆಸರಲ್ಲೇ ಇದೆ. ಅದಕ್ಕೆ ಟ್ಯಾಕ್ಸ್ ಪೇಡ್ ರಶೀಟು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.